ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Gudigere Manjunath ಮಾತಾಡ್ತಾ ಇದ್ದೀನಿ. ಇವತ್ತು ನಾನು ನಿಮ್ಗೆ ತಿಳಿಸ್ತಾ ಇರೋ ವಿಚಾರ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆ. ಈ ಯೋಜನೆಯಡಿ ಬರುವಂತಹ ವೈಯಕ್ತಿಕ ಕಾಮಗಾರಿಗಳು ಮತ್ತು ಸಾರ್ವಜನಿಕ ಕಾಮಗಾರಿಗಳಲ್ಲಿ ನೀವು ಭಾಗವಹಿಸಬೇಕು ಅಂತಂದರೆ ನಿಮ್ಮ ಹತ್ರ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾರ್ಡ್, ಇದನ್ನು nrega ಕಾರ್ಡ್ ಅಥವಾ ಜಾಬ್ ಕಾರ್ಡ್ ಅಂತಲೂ ಕರೀತಾರೆ. ಈ ಕಾರ್ಡ್ನ ನೀವು ಪಡ್ಕೋಬೇಕು ಅಂತಂದರೆ ನಿಮ್ಮ ಹತ್ತಿರದ ಗ್ರಾಮ ಪಂಚಾಯತಿಗೆ ಹೋಗಿ ಅಲ್ಲಿ ನಿಮ್ಮ BPL card ಕೊಡಬೇಕು, ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ ಪುಸ್ತಕ ಮತ್ತು ಎರಡು ಫೋಟೋ, ನಿಮ್ಮ ಫ್ಯಾಮಿಲಿ ಇದು ಯಾರ್ಯಾರ್ದು ಇರ್ತಾರೆ ಅವ್ರದ್ದು ಎರಡೆರಡು ಫೋಟೋ ಕೊಡಬೇಕು. ಇದನ್ನು ತಲುಪಿಸಿದ್ರೆ ನಿಮಗೆ ಉದ್ಯೋಗ ಖಾತ್ರಿ ಕಾರ್ಡ್ ಸಿಗುತ್ತೆ. ತದನಂತರ ನೀವು 5 ಲಕ್ಷದವರೆಗೆ ವೈಯಕ್ತಿಕ ಕಾಮಗಾರಿಗಳಾದಂಥ ಕೊಟ್ಟಿಗೆ, ಮೇಕೆ ಶೆಡ್ಡು, ಕೋಳಿ ಶೆಡ್ಡು, ತೋಟಗಾರಿಕೆ ಇಲಾಖೆಯಿಂದ ಬರುವಂಥದ್ದು, ರೇಷ್ಮೆ ಇಲಾಖೆಯಿಂದ ಈ ಕಾಮಗಾರಿಗಳನ್ನ ನೀವು ಪಡ್ಕೋಬೋದು. ಅದಲ್ಲದೆ ನೀವು ನಿಮ್ಮ ಊರಿನ ಸಾರ್ವಜನಿಕ ಕೆಲಸದಲ್ಲಿ ಭಾಗವಹಿಸಿ ಒಂದು ದಿನಕ್ಕೆ 349 ರೂಪಾಯಿ ಕೂಲಿನ ಕೂಡ ಪಡಿಬೋದು. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಮತ್ತು ನಿಮ್ಮ ಊರಿನ ವಾಟ್ಸಪ್ ಗ್ರೂಪ್ಗಳಿಗೆ ಶೇರ್ ಮಾಡಿ.